ಬಂದಿರುವ ಮಹಾಜನಗಳಲ್ಲಿ ವಿಜ್ಞಾಪಿಸುವುದು ಏನೆಂದರೆ, ದಯವಿಟ್ಟು ನಿಮ್ಮ ಮೊಬೈಲ್ ಫೋನ್ಗಳನ್ನು ಸೈಲೆಂಟ್ ಮೋಡಿನಲ್ಲಿ ಇಟ್ಟುಕೊಳ್ಳಿ. ಇವತ್ತು ನಾವು ಆಡಲಿರುವ ಕೃಬು ಎಂಬ ನಾಟಕವನ್ನು ನೋಡಲು ತಾವೆಲ್ಲರೂ ಆಗಮಿಸಿರುವುದು ನಮಗೆ ತುಂಬಾ ಸಂತಸ.
ಹೌದೌದು, ಸಂತಸ ತಂದಿದೆ, ಸಂತಸ ತಂದಿದೆ. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಓ ಹಾಯ್ ಹಾಯ್.
ಇವತ್ತು ಸ್ವಲ್ಪ ಹೀಗೆ ಇರಲಿ.
ಇದಕ್ಕೆಲ್ಲ ನೀನೇ ಕಾರಣ.
ಅಯ್ಯೋ ಅಪ್ಪ, ಈಗ ಅದೆಲ್ಲ ಬೇಕಾ? ಅಲ್ಲಿ ನೋಡು, ಜನ ಕಾಯ್ತಾ ಇದ್ದಾರೆ.
ಹೌದಲ್ಲವೇ? ಕ್ಷಮಿಸಿ, ಮೊದಲು ನನ್ನ ಪರಿಚಯ. ನಾನು ತಾತಾ ಮೆದುಳು.
ನಾನು ಇವರ ಮೊಮ್ಮ ನಾನಿವರ ಮಗ, ಮಗ ಮೆದುಳು.
ಏ
ಇವನು ಇವರ ಮೊಮ್ಮಗ, ಮೊಮ್ಮಗ ಮೆದುಳು.
ಈ ಪ್ರಸಂಗ ನಡೆದಿದ್ದು ಸಾದಾನಗರದಲ್ಲಿ.
ಸಾತಾನಗರ ಗೂಗಲ್ ಮ್ಯಾಪ್. ಹಾ, ಈ ತರ ನಗರ ಎಲ್ಲೂ ಇಲ್ವೇ ಇಲ್ಲ.
ಮೊಮ್ಮಗನೇ, ಮೊದಲನೇ ಬಾರಿ ನಮಗೆ ಸಹಾಯ ಅಂತ ಕೆಲಸ ಮಾಡಿದೀಯ. ನಿಜ, ಸಾದಾನಗರ ಎಂಬ ಊರು ಈ ಇಂಡಿಯಾದಲ್ಲಿ ಹುಡುಕಿದರೂ ನಿಮಗೆ ಸಿಗುವುದಿಲ್ಲ.
ಒಟ್ಟ ಮಾತಾಡ್ಬಿಟ್ಟು ಸರಿಯಾಗಿ ಮಾತಾಡಿ ತಾತ.
ಲೋ ಮಗನೇ, ಸ್ವಲ್ಪ ತಾಳ್ಮೆ ಇರ್ಲಿ, ತಾತ ಕತೆ ಹೇಳ್ತಿದ್ದಾರೆ ಕೇಳು.
ನಾವು ಹೇಳುತ್ತಿರುವ ಕಥೆ ನಡೆಯುವುದು ಸಾದಾನಗರದಲ್ಲಿ.
ಮತ್ತೆ ಅದನ್ನೇ ಹೇಳ್ತೀರಲ್ಲ ತಾತ.
ಸಾದಾನಗರ ಎಂಬ ಊರು ಎಲ್ಲೂ ಇಲ್ಲ, ಆದರೆ ಎಲ್ಲ ಕಡೆ ಇದೆ. ಕಣ್ಣಿಗೆ ಕಾಣಿಸದ ಊರು, ಆದರೆ ಇದೆ, ಇಲ್ಲೇ ಇದೆ ಅಥವಾ ಇಂಥ ಜಾಗದಲ್ಲೇ ಇದೆ ಅಂತ ಖಂಡಿತವಾಗಿ ಹೇಳೋಕ್ಕಾಗೋದಿಲ್ಲ. ಏಕೆಂದರೆ ಸಾದಾನಗರ ಎಂದರೆ ಸಾಮಾಜಿಕ ಜಾಲತಾಣ ನಗರ ಅಂತ
ಅಂದ್ರೆ
ಅಂದ್ರೆ ಸೋಷಿಯಲ್ ಮೀಡಿಯಾ ಅಥವಾ ಆನ್ಲೈನ್ ಅಂದ್ಕೊಳ್ಳೋ.
ಅನ್ಕೊಳ್ಳೋದಲ್ಲ. ಅದೇ.
ಆ ಅದೇನಾ?
ಆ ಅದೇನಾ?
ಹೌದು, ಅಲ್ಲಿ ಒಬ್ಬ ರಾಜ. ಆ ರಾಜನ ಹೆಸರು ಮಹಾರಾಜ ತಗ್ನ ಅಂತ. ಅವರು ಬಹಳ ಕೌಶಲ್ಯವಂತ ರಾಜ. ಅವರ ಆಳ್ವಿಕೆಯಲ್ಲಿ ಸಾದಾನಗರ ಸುಭಿಕ್ಷವಾಗಿತ್ತು. ಇಂತಹ ಸಾದಾನಗರದಲ್ಲಿ ಮಹಾರಾಜ ತಗ್ನ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದ. ಕೈಲಿ ಮೊಬೈಲ್ ಇದ್ರೆ ಸಾಕು, ಮತ್ತಿನ್ನೇನು ಬೇಡ.
ಆ ಮಾತು ನಾನು ಹೇಳ್ದೆ ನೀವು ಬೈತೀರಾ?
ಏನಂತ?
ನನಗೆ ಕೈಯಲ್ಲಿದ್ರೆ ಮೊಬೈಲ್ ಸಾಕು, ಬೇರೆ ಏನು ಬೇಡ.
ಲೋ ತಾತ್, ಬಾಯಿ ಮುಚ್ಕೊಂಡು ಕತೆ ಕೇಳೋ.
ಅಯ್ಯೋ ಬೋರು, ಸೀರೀಸಲ್ಲಿ ಬರೀ ಆಡಿಯೋ ಇದ್ರೆ ಏನ್ ಚೆನ್ನಾಗಿರುತ್ತೆ? ಸ್ವಲ್ಪ ವಿಡಿಯೋನು ಬೇಕು ತಾನೆ? ಏನ್ ಸರ್, ಏನ್ ಮೇಡಮ್, ನಾನು ಹೇಳಿದ್ ಕರೆಕ್ಟ್ ತಾನೆ?
ಹೌದಪ್ಪ, ಬರೀ ಬಾಯಿ ಮಾತಾದ್ರೆ ಯಾರಿಗೂ ರುಚಿಸೋದಿಲ್ಲ. ಜೊತೆಗೆ ಸ್ವಲ್ಪ.
ಓ ಹೌದಲ್ಲವೇ, ನಾವು ರೇಡಿಯೋ ಕಾಲದವರು, ಆದರೆ ಇವರಿಬ್ಬರು ಟಿವಿ ಕಾಲದವರು. ಸರಿ ಸರಿ, ಬನ್ನಿ ಮಹಾರಾಜ ತಗ್ನನ ಆಸ್ಥಾನಕ್ಕೆ ಹೋಗೋಣ.
ನಾನು ಬರ್ಬೇಕಾ?
ಯಾಕೆ ಮಾತಾಡ್ತಿದ್ದೆ?
ಎಮೋಜಿಗಳಿಗೆ ಹೊಸ ಭಾಷೆ ಬರೆದ ಸುಕುಮಾರ. ಎಮೋಜಿಗಳಿಗೆ ಹೊಸ ಭಾಷೆ ಬರೆದ ಸುಕುಮಾರ. ರೀಲ್ಸ್ಗಳ ಸರದಾರ. ರೀಲ್ಸ್ಗಳ ಸರದಾರ. ಪೋಸ್ಟ್ಗಳ ಸುಗುಣ ಗಂಭೀರ. ಪೋಸ್ಟ್ಗಳ ಶ್ರೀ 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 ತಗ್ನ ಮಹಾರಾಜರು ಆಗಮಿಸುತ್ತಿದ್ದಾರೆ.
ನನ್ನ ಪ್ರೀತಿ ಪಾತ್ರ ಪ್ರಜೆಗಳೇ, ಇಂದಿಗೆ ಸಾಜಾನಗರಕ್ಕೆ ನಾಮಕರಣಗೊಂಡು ಮೂವತ್ತು ವರ್ಷಗಳಾಯಿತು. ಅದೇ ಶುಭ ಸಂತೋಷಕ್ಕೆ ನಾನು ಹೊಸದೊಂದು ಪೋಸ್ಟ್ ಹಾಕಲಿದ್ದೇನೆ.
ಎಲ್ಲರೂ ಫೋನ್ ತೆಗೀರಿ, ಲೈಕ್ ಮಾಡಿ.
ಮಂತ್ರಿಗಳೇ, ನಾನು ಈಗ ಹಾಕಿದ ಪೋಸ್ಟ್ಗೆ ಆಗಲೇ ಸಾವಿರ ಲೈಕು ಹಾಗೂ ಇನ್ನೂರೈವತ್ತು ಜನ ಶೇರ್ ಕೂಡ ಮಾಡಿದ್ದಾರೆ.
ಪ್ರಭು, ಅದು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಪ್ರಾಬಲ್ಯಕ್ಕೆ ಸಾಕ್ಷಿ ಮಹಾಪ್ರಭು.
ಸೈನಿಕರೇ, ಇನ್ನೇನಾದರೂ ವರದಿ ಇದೆಯೇ?
ಪ್ರಭುಗಳೇ, ನೀವು ನಿನ್ನೆ ಹಾಕಿದ ಪೋಸ್ಟ್ಗೆ ಲಕ್ಷಾಂತರ ಲೈಕ್ಸ್ ಬಂದಿದೆ. ಅದು ನೀವು ಹಾಕಿದ ಬೇರೆ ಪೋಸ್ಟ್ ದಾಖಲೆಯನ್ನು ಮುರಿದಿದೆ.
ಓ ಹಾಗೆಯೋ? ಅದೇ ಸಂತೋಷಕ್ಕೆ
ಸಿಹಿ ಹಂಚುವಿರಾ ಪ್ರಭು? ಅನ್ನ ಸ್ವಲ್ಪ ಹಾಕ್ಬಿಡಿ. ಇಲ್ಲ ಇಲ್ಲ, ಎಲ್ಲರಿಗೂ ಉಡುಗೊರೆ ಹಂಚ್ತೀರಾ? ಉಡುಗೊರೆನಾ? ಸೀರೆ ಕೊಟ್ರೆ ಚೆನ್ನಾಗಿರುತ್ತೆ.
ಆಹಾ, ಮನೇಲಿರೋ ಸೀರೆ ಇಟ್ಕೊಳಕ್ಕೆ ಜಾಗ ಇಲ್ಲ, ಸೀರೆ ಅಂತೆ ಸೀರೆ.
ಸಂತು, ಏನು ಉಡುಗೊರೆ ಕೊಡುವಿರಿ ಮಹಾಪ್ರಭು?
ನನ್ನ ಪ್ರೀತಿ ಪಾತ್ರ ಜನಗಳೇ, ನಿಮ್ಮೆಲ್ಲರಿಗೂ ಇನ್ನೂರು ಇನ್ನೂರು ಜಿ ಬಿ ಡೇಟಾವನ್ನು ಉಚಿತವಾಗಿ ಕೊಡುತ್ತೇನೆ.
ಅದ್ರಲ್ಲಿ ನಾವು ಪಿಕ್ಚರ್ ನೋಡ್ಬೋದು, ಶಾಪಿಂಗ್ ಮಾಡ್ಬೋದು, ಅಥವಾ ಪ್ರಭುಗಳ ಪೋಸ್ಟ್ಗಳಿಗೆ ಲೈಕ್ ಮಾಡಬಹುದು. Like, share, comment.
ಮಂತ್ರಿಗಳೇ, ಇನ್ನೇನಾದರೂ ಅಹವಾಲುಗಳಿದೆಯೇ?
ಅಯ್ಯೋ ನನ್ನಪ್ಪ, ನನ್ ಸ್ವಾಮಿ, ನನ್ಯಾರು ನೋಡೋರೇ ಇಲ್ಲ, ಕೇಳೋರೇ ಇಲ್ಲ. ನೀವೇ ಸಹಾಯ ಮಾಡ್ಬೇಕು ಮಹಾಪ್ರಭು. ಯಾರಮ್ಮ ನೀನು? ಏನಾಯ್ತು ನಿಂಗೆ? ನನ್ನ ಕಾರ್ ಮನೆ ಕೆಲಸ ಮಾಡ್ತಾ ಇದ್ದೆ, ಕಸ ಗುಡಿಸ್ತಾ ಇದ್ದೆ, ಒರೆಸ್ತಾ ಇದ್ದೆ. ಈಗ ಕಸ ಗುಡ್ಸಕ್ಕೂ ಯಂತ್ರ, ಮನೆ ಒರ್ಸಕ್ಕೂ ಯಂತ್ರ, ಮುಸ್ರೆ ತಿಕ್ಕಕ್ಕೂ ಯಂತ್ರ ಬರ್ಬಿಟ್ಟಿದ್ಯಲ್ಲಪ್ಪ. ಅದರಿಂದನೇ ಅಲ್ವಾ ನಮ್ಮ ರಾಜ್ಯ ಪ್ರಗತಿ ಪಥದಲ್ಲಿರೋದು. ನಿನ್ ಬಾಯಿಗ್ ಮಣ್ಣಾಕ. ನೀನ್ ಯಾರ ಮಾತಾಡ್ತಿದ್ದ? ಜ್ಞಾನ ಇದೆಯಾ? ಕ್ಷಮಿಸ್ಬಿಡಿ ಸ್ವಾಮಿ, ಏನೋ ಸಂಕಟದಿಂದ ಹೇಳ್ಬಿಟ್ಟೆ.
ಏನದು ಅಂತ ಸಂಕಟ?
ಅಲ್ಲ ಸ್ವಾಮಿ.
ಈ ಯಂತ್ರಗಳೆಲ್ಲ ಬಂದ್ಮೇಲೆ ನನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟಿದ್ದಾರೆ. ಒಂದು ಊಟಕ್ಕೂ ಕಷ್ಟ ಆಗ್ತಿದೆ ಮಹಾಪ್ರಭು.
ಅಯ್ಯೋ ಪಾಪ. ಅಲ್ಲಮ್ಮ, ವಿಷಯ ಹಿಂಗೆ ಅಂತ ನೀನೊಂದು ವಾಟ್ಸ್ಆಪ್ ಮೆಸೇಜ್ ಮಾಡಬಾರ್ದಾ?
ಅಲ್ಲ ಪ್ರಭು, ನಾನು ಹೊಟ್ಟೆಗೆ ಇಟ್ಟಿಲ್ಲ, ನನ್ನ ಹತ್ರ ಫೋನ್ ಇಲ್ಲ, ಇನ್ನೆಲ್ಲಿಂದ ಬರ್ಬೇಕು ನೀವೇ ಹೇಳಿ.
ಯಾರಲ್ಲಿ ಈಕೆಗೆ ಒಂದು ಹೈ ಎಂಡ್ ಸ್ಮಾರ್ಟ್ ಫೋನ್ ಅನ್ನು ಈಗಲೇ ಕೊಡಿ. ಅದು ನಿಜವೇ. ಸೈನಿಕರೇ, ನನ್ನ ಹಳೆಯ ಹ್ಯಾಂಡ್ಸೆಟ್ಗಳಲ್ಲಿ ಒಂದನ್ನು ಈಕೆಗೆ ಈಗಲೇ ಕೊಡಿ.
ಯಾವುದು ಪ್ರಭು? Sixteen G B RAM, eighteen G B RAM, Three ಜಿನ, ಫೋರ್ ಜಿನ, ಫೈವ್ ಜಿನ?
ಅಯ್ಯೋ, ಯಾವುದೋ ಒಂದು ಕೊಡಿ, ಅವೆಲ್ಲ ನಿಷ್ಪ್ರಯೋಜಕ, ನಾನು ಉಪಯೋಗಿಸುವುದಿಲ್ಲ.
ತಗೋರಮ್ಮ ಫೈವ್ ಜಿ ಐಫೋನು. ತುಂಬಾ ಉಪಕಾರ ಆಯ್ತು ಸ್ವಾಮಿ. ಗೆದ್ದಿದ್ಯಲ್ಲ ಹೊಸ ಫೋನು, ನಡಿ ಇನ್ನ. ಅಲ್ಲ, ಅದು ಫೋನಿಂದ ಸಹಾಯ ಕೇಳ್ಬೋದಂತೆ, ಅದ್ ಹೆಂಗಂತ ನಂಗೆ ಗೊತ್ತಾಯ್ತಾ ಇಲ್ಲ.
ಪೋಸ್ಟ್ ಹಾಕ್ತೀನಿ. ಸೈನಿಕರೇ, ಮಂತ್ರಿಗಳೇ,
Share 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 share. ಮಹಾಪ್ರಭು, ನಿಮ್ಮ ಪೋಸ್ಟ್ ಅನ್ನು ಶೇರ್ ಮಾಡಲಾಗಿದೆ. ಸಾವಿರ ಲೈಕ್ಸ್ ಬಂತು. ಅಲ್ಲ ಸ್ವಾಮಿ, ಇಲ್ಲಿ ಏನ್ ನಡೀತಾ ಇದೆ ನಂಗೆ ಅರ್ಥ ಆಗ್ತಾ ಇಲ್ಲ. ತಾಳ್ಮೆ ತಾಳ್ಮೆ. ಐದ್ ಸಾವಿರ ಲೈಕ್ಸ್ ಬಂತು. ಬೂಸ್ಟ್ ಮಾಡಿ.
ಇಲ್ಲ, ತಡೀರಿ ತಡೀರಿ.
ಹತ್ತು ಸಾವಿರ ಲೈಕ್ಸ್ ಬಂತು. ಅಲ್ಲ ಸ್ವಾಮಿ, ಇಲ್ಲಿ ಏನ್ ನಡೀತಾ ಇದೆ ಹೇಳಿ.
ಈ ಹೆಂಗಸಿನ ಫೋಟೋ ತೆಗೀರಿ, ಬೇಗ ಬೇಗ ಬೇಗ.
ಎಲ್ಲ ಎಲ್ಲೋ ಕಿಸಿ ಬೇಡಮ್ಮ, ಸ್ವಲ್ಪ ದುಡ್ಡು ಮುಟ್ತದೆ.
ಫೋಟೋನ ಅಟ್ಯಾಚ್ ಮಾಡಿ, ಪೋಸ್ಟ್ ಎಡಿಟ್ ಮಾಡಿ, ಆ ಹೆಂಗಸಿನ ಫೋನ್ ನಂಬರ್ ಹಾಕಿ. ಈಗ ಬೂಸ್ಟ್.
ಮಹಾಪ್ರಭು, ನಿಮ್ಮ ಪೋಸ್ಟ್ ಅನ್ನು ಬೂಸ್ಟ್ ಮಾಡಲಾಗಿದೆ. ನಮ್ಗೆಲ್ಲ ಪೋಸ್ಟ್ ಕೊಡ್ತಾರಾ? ಒಂದ್ ಲಕ್ಷ ಲೈಕ್ಸ್ ಬಂತು.
ಸಾಲದು ಸಾಲದು.
ಹತ್ತು ಲಕ್ಷ ಲೈಕ್ಸ್ ಬಂತು. ತುಂಬಾ ಉಪಕಾರ ಆಯ್ತು. ಯಾರೋ ಮಗಿ ನೋಡ್ಕೊಳಕ್ ಕೆಲಸ ಕೊಡ್ತಾರಂದ್ರು, ಬರ್ತೀನಿ ಸ್ವಾಮಿ.
ಅಯ್ಯೋ ತಡಿಯಮ್ಮ, ಕೂತ್ಕೊಳ್ಳಮ್ಮ.
ಇಪ್ಪತ್ತೈದು ಲಕ್ಷ ಲೈಕ್ಸ್ ಬಂತು. ಬಂತು ಬಂತು, ಬರಕ್ ಶುರುವಾಯ್ತು. ಒಂದ್ ಸಾವಿರ.
ಏನಮ್ಮ, ನಿನ್ ಹೆಸರೇನಂದೆ?
ರಂಗಮ್ಮ ಬುದ್ಧಿ, ಎಲ್ರು ಮುಸ್ರೆ ರಂಗಮ್ಮ ಅಂತ ಕರೀತಾರೆ.
ಈಗ ನಿನ್ ಖಾತೆಗೆ ಒಂದು ಲಕ್ಷ ರೂಪಾಯಿ ಬಂದಿದೆ.
ಹಾ, ಒಂದು ಲಕ್ಷನಾ?
ಈಗ ಆ ಬಂಡವಾಳ ಇಟ್ಕೊಂಡು ಹೊಸ ಕೆಲಸ ಶುರು ಮಾಡು.
ತುಂಬಾ ಉಪಕಾರ ಆಯ್ತು ಸ್ವಾಮಿ.
ತಗ್ನ ಮಹಾರಾಜರಿಗೆ. ಜಾಕ್ಪಾಟ್ ಹೊಡೆದಿಯಲ್ಲಮ್ಮ ಮುಸ್ರೆ ರಂಗಮ್ಮ. ಸ್ಟಾಪ್! ಆನ್ಲೈನ್ ಜೂಜು ಅಂತ ಎಲ್ಲ ಆಡಕ್ ಹೋದ್ರೆ ಅಸಲು ಬಡ್ಡಿ ಎಲ್ಲ ಸೇರಿಸಿ ವಸೂಲ್ ಮಾಡ್ತೀನಿ, ಹುಷಾರ್.
ನಮ್ಮ ಮಹಾರಾಜರಿಗೆ, ನಮ್ಮ ಮಹಾರಾಜರಿಗೆ. ಆ ಹೆಂಗಸಿನ ಫೋನ್ ಆ ಹೆಂಗಸಿನ ಫೋಟೋ ಹಾಕಿದ್ರು, ಮತ್ತೆ ಕೆಳಗಡೆ ಅವ್ರ ಫೋನ್ ನಂಬರ್ ಹಾಕಿದ್ರು. ಮತ್ತೆ ಎಲ್ಲರಿಗೂ ಒಂದೊಂದು ರೂಪಾಯಿ ಕಳ್ಸಿ ಅಂದ್ರು. ಕೆಲವರು ಒಂದ್ ರೂಪಾಯಿನ ಕಳ್ಸ್ರು, ಕೆಲವರು ಹತ್ತು ರೂಪಾಯಿನ ಕಳ್ಸ್ರಪ್ಪ.
ಹೋಗ್ಲಿ ಬಿಡು, ಪಾಪ ಹೆಂಗಸಿಗೆ ಸಹಾಯ ಆಯ್ತಲ್ವಾ?
O M G, that is the power of social media.
ಆ, ಆ, ಲೊಟ್ಟೆ.
ಏ, ಒಂದ್ ಲಕ್ಷ ಅಂದ್ರೆ ಏನ್ ಕಡಿಮೆ ದುಡ್ಡು ಅನ್ಕೊಂಡಿದ್ಯಾ?
ಅಲ್ಲ, ಅವ್ರು ಕ್ಲೇಮ್ ಮಾಡ್ದಂಗೆ ಇಪ್ಪತ್ತೈದು ಲಕ್ಷ ಜನ ನೋಡಿದ್ದಾರೆ ಅಂತ. ಇಪ್ಪತ್ತೈದು ಲಕ್ಷ ದುಡ್ಡು ಬರ್ಬೇಕಾಯ್ತಾನೆ, ಬಂದಿರೋದು ಒಂದ್ ಲಕ್ಷ, ಎಲ್ಲ ಬೋಗಸ್ಸು.
ಇದೆ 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 ಈ ನೋಡೋಣ ಇನ್ಸ್ಟಾಗ್ರಾಮ್ ಅಂತ ಎಲ್ಲ ಮಿನಿ ತರ ಆಗಿರೋದು.
ಅಯ್ಯೋ ಅಪ್ಪ, ಇಲ್ಲ ಅದೆಲ್ಲ ಬೇಕಾ? ಅಲ್ಲಿ ನೋಡು, ಪ್ರೇಕ್ಷಕರು ಕಾಯ್ತಾ ಇದ್ದಾರೆ.
ಅಯ್ಯೋ, ಮುಂದೆ ಸಾಧಾರಣರಿಗೆ ಒಬ್ಬ ಬಂದ, ಜೊತೆಗೆ ಏನೋ ತಂದ.
ಯಾರ್ ಬಂದಿದ್ದು?
ಎಂತದಿತ್ತು?
ರೇಡಿಯೋನು ಬೇಕಾ ಇಲ್ಲ ಟಿವಿನೂ ಬೇಕಾ?
T V T V T V T V.
ಮತ್ತೆ ಬಾಯಿ ಮುಚ್ಕೊಂಡು ಸೈಡಕ್ ಬಂದ್ರ.
ಇನ್ನ ಎಷ್ಟೊತ್ತು ಬರ್ತಾನೆ ಬರಕ್ಕೆ?
ಅವರು ತಲೆ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಏನಂತ ಏನಾಯ್ತು ಅಂತ ಕೇಳೋಣ ಬಾ.
ಎಷ್ಟಾಯ್ತು ಸ್ವಾಮಿ ಲೆಕ್ಕ?
ಅಯ್ಯೋ ತಡಿಯಮ್ಮ,
ಆಯ್ತು, ಸಾವಿರನ ಸಾವಿರ ನೂರು ಕೊಟ್ಟು ಮುಗಿಸಿ.
ಅದೇಂಗಾಗುತ್ತೆ? ಲೆಕ್ಕ ಅಂದ್ರೆ ಲೆಕ್ಕ.
ಹಾಗಾದ್ರೆ ಬೇಗ ಹಾಕಿ ಲೆಕ್ಕವಾ?
ಫೋನ್ ಇವಾಗ್ಲೇ ಬ್ಯಾಟ್ರಿ ರನ್ ಆಗ್ಬೇಕಾ? ಸರಿ, ಅವನ ಮೊಬೈಲ್ ಇಸ್ಕೊಂಡು ಲೆಕ್ಕ ಮಾಡು.
ನಿನ್ ಮೊಬೈಲ್ ಕೊಡಮ್ಮ ಇಲ್ಲಿ. ಅಯ್ಯೋ, ಈ ಮೊಬೈಲ್ ಅಲ್ಲಿ ಬರೀ ಫೇಸ್ಬುಕ್, ವಾಟ್ಸ್ಆಪ್ ಅಷ್ಟೇ ಇದೆ.
ಕ್ಯಾಲ್ಕುಲೇಟರ್ ಇಲ್ವೇನಮ್ಮ?
ಅದೆಲ್ಲ ಗೊತ್ತಿಲ್ಲ ಅಣ್ಣ. ತಗೊಳಪ್ಪ ನಿನ್ ಡಬ್ಬ ಫೋನು.
ಏನ್ ಸಮಸ್ಯೆ?
ಅದೇನಿಲ್ಲ, ಒಂದ್ ಚಿಕ್ಕ ಲೆಕ್ಕಾಚಾರ, ಮೂವತ್ತೈದು ಇಂಟು ಮೂವತ್ತೆಂಟು ಎಷ್ಟು ಅಂತ.
ಅಷ್ಟೇ ತಾನೇ? ಸಾವಿರದ ಮುನ್ನೂರ ಮೂವತ್ತು.
ಹಾ, ಕರೆಕ್ಟ್ ಕರೆಕ್ಟ್. ಅದು ಮೊಬೈಲ್ ಯೂಸ್ ಮಾಡಿ ಮಾಡಿ ತಲೆನೇ ಓಡಲ್ಲ ನೋಡಿ.
ತಗೊಳ್ಳಿ ಸ್ವಾಮಿ.
ತಗೊಳ್ಳಿ.
ನಂಗ್ ಓಡ್ಸಕ್ಕೆ ತಲೆನೇ ಇಲ್ಲ. ಆದ್ರೂ ಇವತ್ತು ನನ್ ಮೊದಲನೇ ಸಂಪಾದನೆ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ. ನಮ್ಮ ಮಹಾರಾಜ ಹೊಟ್ಟೆ ತಣ್ಣಗಿರ್ಲಿ. ಎಷ್ಟೊತ್ತು ಬರ್ತಾರೆ? ಹಲೋ, ಇನ್ನ ಎಷ್ಟೊತ್ರಿ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.